Hi guys, welcome back to my YouTube. ನಾನಿವಾಗ ಎಲ್ಲಿದ್ದೀನಿ ಅಂತ ಗೊತ್ತಾ ಗೈಸ್? ಟನ್ ಟನ್ ಚಿತ್ರ ಅಕ್ಕ, ಅಕ್ಕ ತಿರುಗು ತಿರುಗು ಬೇಗ.
ಕೊಡ್ತೀವಿ.
ಅಕ್ಕ ಮನೆಯಲ್ಲಿ, ಯಾಕೆಂದರೆ ನಾಳೆ ನನ್ನ ಫ್ರೆಂಡ್ ಮದುವೆ ಇದೆ ಗೈಸ್, ಅದಕ್ಕೆ ಇವಾಗ ಬಂದಿದ್ದೀನಿ.
ಸರಿ ಬಾಯ್.
ಅಕ್ಕ ಡೂಯಿಂಗ್ ಮ್ಯಾಗಿ.
ಬೇಡ ಬೇಡ, ಮ್ಯಾಗಿ ಮಾಡಿ.
ಸ್ಕುಬಿ ಇದ್ದಾಳೆ ಗೈಸ್ ಸೆಕೆಗಾಲಕ್ಕೆ. ಈ ಥರ ಕಾಣಿಸ್ತಿದ್ದೀನಿ ಅಂತ ಅಮ್ಮ
ಅಯ್ಯೋ, ಸರಿಯಾಗಿ ಸಿಗಿಸ್ಲಿಲ್ಲ. ಅಯ್ಯೋ, ಸರಿ ಸಿಗಿಸ್ಲಿಲ್ಲ. ನಾನೇ ಕ್ರಾಸಾಗಿ.
ರಿಬ್ಬನ್ ಹಾಕ್ತಿದ್ದಾರೆ ಕ್ರಾಸಾಗಿ. ಹಿಂಗೆ ಇಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ ಗೈಸ್, ಕ್ಲಿಪ್ಪಲ್ಲಿ ಕೂತೇ ಇಲ್ಲ ತಲೆ ಮೇಲೆ. ನಿಮಗೆ ಗೊತ್ತಾ ಚಿತ್ರ, ಮ್ಯಾಗಿ ಕ್ರೇವಿಂಗ್ಸ್ನ ಜಾಸ್ತಿ ಮಾಡುತ್ತಂತೆ. ನನಗೆ ಯಾವಾಗಲೂ ಏನಾದ್ರು ತಿಂತಾನೇ ಇರಬೇಕು ಅಂತ ಅನಿಸುತ್ತೆ ಅಂತ ಮ್ಯಾಗಿ ಜಾಸ್ತಿ ತಿಂದಷ್ಟು. ಸೈಡಿಗೆ ಹೋಗ್ಬೇಕಾ? ಹಾಯ್, ಜೋರಾಗಿ ಮಾತಾಡು, ಯಾರೇನು ಬೈಯಲ್ಲ.
ಎದುರಿಸಿರೋದು ನಾನೇ, ಜೋರಾಗಿ ಮಾತಾಡಬೇಡ ಅಂತ.
ಹೌದಾ? ನೋಡಿ ಗೈಸ್, ನಮ್ಮ ಅಕ್ಕ ಎಷ್ಟು ಉದ್ದ ಇದ್ದಾರೆ, ನಮ್ಮ ಚಿತ್ರಕ್ಕ ಉದ್ದ ಇದ್ದಾರೆ. ಈ ಅಕ್ಕ ನೋಡಿ, ಅವತಾರ ಅವತಾರ
ಅವತಾರ.
ನೋಡಿ ಗೈಸ್. ಸಾಕು ಸಾಕು ಬಿಡು ಚಿತ್ರ,
ಅಲ್ಲೊಬ್ರು ಚಿನ್ನಿ ಕಿಚ್ಚಿಕೊಡೆ ಒಂದೆರಡು.
ನೀನು ಕೊಟ್ಬಿಡೆ, ಬಾಯೊಳಗೆ ಕೊಟ್ಬಿಡೆ, ಲಿಪ್ ಕಿಸ್ ಕೊಡು.
ಚಿನ್ನಿ ಬೇಡ, ಬ್ರಷ್.
ಚಿತ್ರ ಮೂಕು. ನಾಯಿಗೆ ಜಾಸ್ತಿ ಹಿಂಸೆ ಕೊಡ್ತಿದಾರೆ ಗಾಯ್ಸ್ ಗುಂಡಂಗೆ ಅವಾಗ್ಲಿಂದಲೂ. ಇವಾಗ ವಿಡಿಯೋ ಮಾಡಿದ ತಕ್ಷಣ ಎತ್ಬಿಟ್ರು. ಈ ಥರ ಕಾಲು ಮುರಿಯೋದು ಅದ್ರದ್ದು, ಪಾಪ ಅದಕ್ಕೆ ಸಿಟ್ಟು ಬರುತ್ತೆ, ಆದರೂ ಬಿಡಲ್ಲ ಇವರು. ಬೆಳಗ್ಗೆನೇ ಹಿಂಸೆ ಕೊಡೋಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ
ಕಚ್ಚಿದ್ಯಾರು? ಹಾಂ, ಇಲ್ಲಿ ಕಚ್ಚಿದ್ಯಾರು? ಇವಾಗ ಕಚ್ಚಿದೆ ತಾನೆ ನೀನು? ಕಚ್ಚಿದೆ ತಾನೆ ಮಮ್ಮಿಗೆ? ಕುತ್ಕೊಳ್ಳಿ. ಕಚ್ಚಿದ್ಯಾರು ಹೇಳು? ಬೇಡ ಮುದ್ದು ಬೇಡ. ಕಚ್ಚಿದ್ಯಾರು ಹೇಳು?
ಗೈಸ್. ನಾನು ಇವಾಗ ರೆಡಿ ಆಗಿದ್ದೀನಿ. ನಮ್ಮ ಅಕ್ಕ ರೆಡಿ ಆಗಿದ್ದಾರೆ. ನಮ್ಮಪ್ಪ ಬಂದರು ಗೈಸ್, welcome.
ಬೋಲ್ಟಕ್ ಬೋಲ್ಟಕ್.
ನಮ್ಮಕ್ಕ ರೆಡಿ ಆಗಿ ನ್ಯೂಸು ಒಂದು ಟ್ರಿಪ್ಪು ಓದ್ಕೊಂಡು ಅವರ MD ಕೈಲಿ ಬೈಸ್ಕೊಂಡು ಬಂದಿದ್ದಾರೆ.
MD ಅಲ್ಲ ಅವರು, ನಮ್ಮದು ರಿಪೋರ್ಟರ್ ಸರ್.
ಬಾಸ್ ಹತ್ರ ಬೈಸ್ಕೊಂಬಂದಿದ್ದಾರೆ ಗಾಯ್ಸ್. ಏನಂತ ಬೈದ್ರು ಬಾಸು? ನಿಮ್ಮ ಬಾಸು
ಏನಿಲ್ಲ ಬಾಯ್ಸ್ ಬಿಡು, ಅದೆಲ್ಲ ಮ್ಯಾಟ್ರ್ ಅಲ್ಲ, ಅದನ್ನೆಲ್ಲ ನೀ ಹಾಕಂಗಿಲ್ಲ.
ಬೈಸ್ಕೊಂಬಂದ್ರೆ ತಾನೇ.
ನಾನು ನೋಡಿಲ್ಲ ಆಲೂಗೆಡ್ಡೆ.
ನಿಮ್ದು ಆಲೂಗೆಡ್ಡೆ ಇದಾಗಿದೆ
ನಾನು ಕ್ಯೂಟಾಗಿರೋ ಗೋಲ್ಗಪ್ಪದವಳು ಗಾಯ್ಸ್.
ನೋಡಿ ಗೈಸ್, ಕ್ಯೂಟಾಗಿರೋ ಗೋಲ್ಗಪ್ಪದವ್ರು ಅಂತ ಇವರು.
ನಾನು ತುಂಬ ಕ್ಯೂಟಾಗಿರೋ ಗೋಲ್ಗಪ್ಪ
ಇಲ್ಲೇ ಅದಕ್ಕಿಂತ ಕ್ಯೂಟಾಗಿರೋ ಗೋಲ್ಗಪ್ಪದ ಕಾರಣ ಇವರು. ಸಾರಿ, ಮಾರೋಳು.
ಮ್ಯಾನುಫ್ಯಾಕ್ಚರರ್.
ಹಾಂ, ಮ್ಯಾನುಫ್ಯಾಕ್ಚರರ್ ಇವರಿಬ್ರು.
ನಿಮಗಲ್ಲಿ ತಂದಿದ್ದೀನಿ ಹೋಗಿ.
ನೀರು ಹಾಕು ಅಂತಿದ್ದಾರೆ ಗೈಸ್ ನಮ್ಮಮ್ಮ ಪಾನಿಗೆ. ಕನ್ನಡದಲ್ಲಿ ಹಂಗೆ ಅನ್ನೋದು ಚಿತ್ರ, ನೀರು ಅಂತಾನೆ ಪಾನಿನ.
ಕೊಡು ಅದನ್ನ, ತಿನ್ನೋದ್ ಬೇಡವಾ ನಾವು? ಮುತ್ಕೊಂಡು ಹೋಯ್ತು. ಇವರು ಗೋಲ್ಗಪ್ಪದವರು ಕಮ್ಮಿ ಇದು ಕೊಟ್ಟಿದ್ರು ಅಂತ ಹೇಳಿ, ಪಲ್ಯ ಕಮ್ಮಿ ಕೊಟ್ಟಿದ್ರಂತ ಇನ್ನೊಂದು ಗೋಲ್ಗಪ್ಪದವನ ಹತ್ರ ಹೋಗಿ ಫ್ರೀಯಾಗಿ ಒಂದಿಷ್ಟು ಪಲ್ಯ ಕಟ್ಟಿಸ್ಕೊ ಬಂದಿದ್ದೀನಿ.
ಸ್ಟಫು. ಹಾಂ,
ಅದೇ ಇದು.
ಅದ್ಯಾರು ಕೊಟ್ಟಿದ್ದು?
ಅವ್ನು ನನ್ನ ಫ್ರೆಂಡು, ನಮ್ಮ ಕಾಲೇಜ್ ಹತ್ರ ಆಗ್ತಾನಲ್ಲ ಅವನು ಎಕ್ಸ್ಟ್ರಾ ಕೊಟ್ಟ ಪಾಪ ನನಗೆ ಅಂತ ತಿನ್ನಿ ಹೋಗಿ, ದುಡ್ಡೇ ಇಸ್ಕೊಂಡಿಲ್ಲ, ನನ್ಗೆ ಫ್ರೀಯಾಗಿ ಕೊಟ್ಟಿದ್ದಾನೆ.
ಹಾಂ ಹ್ಞೂ
ಎಷ್ಟು ಲಬ್ಬು
ಹೌದು.
ದಿನ ಹಂಗೆ ದೇವತರ ಹೋಗಿ ತಿಂತಿದ್ರೆ ಅವನ ಹತ್ರ.
ಗೋಲ್ಗಪ್ಪ ಹುಚ್ಚು ಎಷ್ಟಿತ್ತು ಅಂತ ಗೈಸ್ ಗೊತ್ತಾ? ನನಗೆ ಗೋಲ್ಗಪ್ಪ ಅಂದರೆ ಇಷ್ಟ ಇಲ್ಲ, ಪಾನಿಪುರಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇವ್ರಿಗೆ ಗೋಲ್ಗಪ್ಪ ಇಷ್ಟ ಅಂತ ಹೇಳ್ಬಿಟ್ಟು ನಾನು ತಿನ್ನಬೇಕು ಯಾವಾಗ್ಲೂ. ಹಣೆ ಬರ. ಪಾನಿಪುರಿ ಕೊಡ್ಸು ಅಂದರೆ ಕೊಡ್ಸಲ್ಲ, ಗೋಲ್ಗಪ್ಪ ತಿನ್ನು ಅಂತಾರೆ ಇವ್ರು. ಇವರು ಇದ್ದಾರಲ್ಲ ಇವರೇ.
ಸೂಪರ್.
Yummy yummy. Guys ನಾಲ್ಗೆ ಫುಲ್ಲು ಹೊಡೆದೋಗ್ಬಿಟ್ಟಿದೆ, ಅದಕ್ಕೂ ಫುಲ್ಲು ಖಾರ ಖಾರ ಯಪ್ಪ. ಗೈಸ್ ನಾವು ಹೊರಟ್ವಿ.
ಹಾಂ ಹಾಂ ಸರಿ.
ಗೈಸ್ ನಾನು ಹೊರಟೆ. ನಮ್ಮ ಚಿತ್ರಂಗೆ ಗೊತ್ತಿಲ್ಲದೆ ಹೋದಿದ್ದು ಮದುವೆಗೆ ತಗೊಂಡು ಹೋಗ್ತಾಯಿದ್ದೀನಿ. ಚಿತ್ರ ಹೇಗೆ ಅನ್ನಿಸ್ತಿದೆ? ಫಸ್ಟ್ ಟೈಮ್ ಗೊತ್ತಿಲ್ಲದೆ ಹೋದಿದ್ದು ಮದುವೆಗೆ ಬರ್ತಿದ್ದೀರಾ?
ವಿಚಿತ್ರ ಅನ್ನಿಸ್ತಿದೆ, ಇಷ್ಟ ಇಲ್ಲ ಬರಲ್ಲ ಅಂದ್ರೆ ರೆಡಿ ಮಾಡ್ಕೊಂಡು ಕರ್ಕೊಂಡು.
ಗೈಸ್ ನಾನು ಒಬ್ಬಳೇ ಹೆಂಗೆ ಹೋಗೋಕ್ಕಾಗುತ್ತೆ? ತಂಗಿ ಒಬ್ಬಳೇ ಹೋಗೋಕ್ಕಾಗುತ್ತಾ? ಅದಕ್ಕೆ ಅಕ್ಕನೇ ತಗೊಂಡು ಹೋಗ್ತಾಯಿದ್ದೀನಿ.
ಯಾವುದೋ ಅಭಿಮಾನಿಗಳು.
ಚೌಟ್ರಿನೇ ಅಂದರೆ ತೋರಿಸ್ಬಾರ್ದಾ?
ಗೈಸ್, ಇವಳಿಗೆ ಮದುವೆ ಬೋರ್ಡ್ ಎಲ್ಲೋ ಇದೆ, ಯಾರ್ದೋ ಮದುವೆಗೆ ಹೋಗ್ತಿದ್ದಾಳೆ ಬಟ್ ನಾನು ಕರ್ಕೊಂಡು ಹೋಗ್ತಿದ್ದೀನಿ ಎಕ್ಸಾಕ್ಟ್ ಮದುವೆಗೆ.
ಇಲ್ಲ ಇಲ್ಲ, ನಿಜವಾಗ್ಲೂ ಕಾವೇಶಿಂದ ಮದುವೆ ನನ್ನ ಫ್ರೆಂಡನ್ನು. ಗೈಸ್ ಚೌಟ್ರಿ ಒಳಗೆ ಬಂದ್ಬಿಟ್ಟು ಬಿಡದ ಕನಸು ಬಿಡದ ನೆನಪು ಅಂತಂತಿದ್ದಾರೆ.
ಏ ವಿರಾಟ್ ಕೊಹ್ಲಿಗೆ ಎದೆ ನೋವ್ತಿದೆಯಂತೆ, ಫಿಟ್ನೆಸ್ ಅನ್ನೋದು ಈಗ ಎಷ್ಟು ಭಯಂಕರ ಅಂತ ಹಾಕಿದ್ದಾರೆ ನೋಡು.
ವಾ ನಾನೇನೋ ನಿಮಗೆ ಯಾರ್ದೋ ನೆನಪು ಬಿಡದ ನೆನಪು ಶುರುವಾಗಿದೆ ಅಂತ ಅನ್ಕೋಬಿಟ್ಟೆ. ಇದೇ ಪಿಗರ್ ಅದು. ಇಲ್ಲೂ ಬಂದು ನ್ಯೂಸ್ ನೋಡ್ತಾ ಇದ್ದಾಳೆ. ಇದನ್ನು ಓದ್ ಬಂದಿದ್ದು ನೀವೇ ತಾನೇ? ಮತ್ತು ನೋಡೋ ಅವಶ್ಯಕತೆ ಇದೆಯಾ? ಇದೆಯಾ? ನೀವು?
ಅಣ್ಣ ಹೆಂಗಂತ ಅಂಕಲ್ದಿರೆಲ್ಲ ಮದ್ವೆ ಆಗ್ತಿದ್ದಾರೆ, ಮದ್ವೆ ಇಲ್ಲ ವಿಡಿಯೋ ಮಾಡ್ಕೊಂಡು ವ್ಲಾಗ್ ಮಾಡಕ್ಕೆ.
ಇಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿ, ವ್ಲಾಗು. ಈ ಒಂದು ಸ್ಟ್ರೈಟ್ನರ್ ಕೊಡೋಕೆ ನಮ್ಮ ಕೀರ್ತರಾಜ್ ಅವ್ರು ಬಂದಿದ್ರು ಗೈಸ್. ಮಕ್ಳು ಕಳ್ಳಿ ಮಕ್ಳು ಕಳ್ಳಿ ಗೈಸ್.
ಇದು ಯಾರ ಮಗು ಅಂತಾನೆ ಗೊತ್ತಿಲ್ಲ.
ಯಾರ ಮಗು ಅಂತ ಗೊತ್ತಿಲ್ಲ, ಎತ್ತಕೊಂಬಂದಿದ್ದಾರೆ. ಜ್ಯೂಸ್ ಬೇರೆ ಕುಡಿಸ್ತಿದ್ದಾರೆ ಮಗುಗೆ.
ಬೇಡ ನಂಗೆ, ನಾನು ಹಾಕೋ ಬಂದಿದ್ದೆ ಲಿಪ್ಸ್ಟಿಕ್, ನೀವೇ ಇಟ್ಕೊಳ್ಳಿ.
ನಾನು ಹಾಕಿದ್ದೀನಿ.
ಅಕ್ಕನೂ ಹಾಕೋ ಬಂದಿದ್ದೆ.
ಅಯ್ಯೋ ನಂಗೆ ನಂಗೆ
Thank you.
ಬಾಯ್ ಬಾಯ್ ಶನಿ. ಚಿತ್ರ ಬನ್ನಿ, ಊಟಕ್ಕೆ ಹೋಗೋಣ.
ಅಜೀವಾಗುತ್ತೆ ಸುಂದರ.
ಅಜ್ಜಿ ಹೋಗುತ್ತಾ? ಬಂದಿರೋದೇನು ಕೇಳಿ ನೀವು ಊಟಕ್ಕೆ ತಾನೆ? ಮತ್ತೆ
New friend Manugowda.
what ಯಾರದು ಗೈಸ್? ಇಲ್ಲಿ ತಗೊಬಂದು ಕೂರ್ಸ್ಕೊಬಿಟ್ಟಿದ್ದಾರೆ ನಮ್ಮ ಚಿತ್ರ. ಏನಕ್ಕೆ ಅಂತಂದರೆ ಕಣ್ಣೂರಿಲಿ ಅಂತ ಗೈಸ್.
ಶಿಕ್ಷೆ.
ಶಿಕ್ಷೆ ಅಂತೆ. ನಾನೇನು ಮಾಡಿದ್ದೆ? ಊಟ ಎಲ್ಲ ಮಾಡ್ಕೊಬಂದು ನಮ್ಮ ಅಕ್ಕ ಏನು ಮಾಡಿದಾಳೆ ಗೊತ್ತಾ ಗೈಸ್?
ವಾಟರ್ ಬಾಟ್ಲ್ ಎತ್ಕೊ ಬಂದಿದ್ದೀನಿ.
ವಾಟರ್ ಬಾಟ್ಲ್ ದೇವ್ಕೊಂಬಂದಿರೋದು.
ಆದ್ರೆ ಅದು ನಾನು ಕುಡ್ದಿರೋ ವಾಟರ್ ಬಾಟ್ಲಲ್ಲ, ಇವಳು ಕುಡ್ದಿರೋ ವಾಟರ್ ಬಾಟ್ಲ್.
ನಂಗೆ ಕುಡ್ದೇ ಇಲ್ಲ ಗೈಸ್.
ಇವಳೇ ಹೇಳ್ಬಿಟ್ಲು.
ದೇವಿದ್ಯಾರು ಯಾ ಬಳಿಕ ನನ್ನ ಶರ್ಟ್ನ ನನ್ನ ಕೈಗೆ ಸೇರ್ಕೊಂಡಿದ್ದೆ ಗೈಸ್.
ಚಿತ್ರ ವಸಿಷ್ಠ ಹೇಳಲ್ಲ, ವಾಪಸ್ ಅದು ನಮ್ಮನೆಲ್ಲೇ ಇರುತ್ತೆ.
ಹಾಂ, ಸೇರಲ್ಲ ನಾನು.
ನಾಳೆ ಮಾಡ್ಕ ಅಷ್ಟೇ.
ಹೌದು, ನನ್ನ ಸ್ಟ್ರೈಟ್ನರಿಗೆ ನಾನೇ ಪರ್ಮಿಷನ್ ತಗೋತೀನಿ ನೋಡಿ ಗೈಸ್.
ಹ್ಞೂ, ನಾಳೆ ಸ್ಟ್ರೈಟ್ನಿಂಗ್ ಮಾಡ್ಕೊಂಡು ವಾಪಸ್ ಇಟ್ಬಿಟ್ಟು ಹೋಯ್ತಾರು.
ನೋಡಿದ್ರ ದಬ್ಬಾಳ್ಕೆನಾ ಗೈಸ್? ದಬ್ಬಾಳ್ಕೆ, ಇಷ್ಟು ದಬ್ಬಾಳ್ಕೆ ಮಾಡೋದು ಒಳ್ಳೇದಾ? ಹ್ಞೂ,
ದಬ್ಬಂದು ಇಲ್ಲ, ಅಳ್ದು ಇಲ್ಲ.
ಹಿಂಗೆ
ನಮ್ಮ ಓನರ್ದು ಗೇಟು.
ಹೊಡಿತಾರೆ, CC ಕ್ಯಾಮ್ರಾದಲ್ಲಿ ನೋಡ್ತಾರೆ.
ಕೂಬಿ ಬರ್ತಾಳೆ.
ನಾಳೆ ಸ್ಟ್ರೈಟ್ ಮಾಡ್ಕೊತೀನಿ ಗೈಸ್, ಮಾಡ್ಕೊಂಡು ತಗೊಂಡೋಗ್ತೀನಿ.
ಮುಟ್ಟಿದೀನಿ ಅದನ್ನು. ಅದೇ ನಿನ್ನ ಬ್ಯಾಗ್ ಒಳಗೆ ಹೋಗುತ್ತೆ, ನಾನು ನೋಡ್ತೀನಿ.
ನೋಡಿದ್ರೆ ನನ್ನ ವಸ್ತು ನಾನು ತಗೊಂಡೋಗ್ತೀನಿ ಅಂದರೆ ಹೊಡಿತೀನಿ ಅಂತಾರಲ್ಲ. ಈ ಥರ ದಬ್ಬಾಳಿಕೆ ಮಾಡೋದು ಒಳ್ಳೇದಾ? ಅವಶ್ಯಕತೆ ಇದೆಯಾ?
ಹೌದು
ಅವಶ್ಯಕತೆ ಇದೆಯಾ?
ಹೌದು. ಎಷ್ಟೆಲ್ಲ ಬಿಚ್ಚು ಮಾಡ್ಕೋತಲ್ಲಪ್ಪ ಇದು, ಎಷ್ಟೆಲ್ಲ ಬಿಚ್ಚು ನಾಟಕ ಏನಕ್ಕೆ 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 ಎಷ್ಟು ನಾಟಕ ಏನಕ್ಕೆ?
ನೀವು ವಾಕ್ ಮಾಡಿಸ್ಕೊ ಬನ್ನಿ, ಮೇಲೆ ಹೋಗಿರ್ತೀನಿ.
ಹಾಂ, ಬಾಯ್.
ಬಾಯ್ ಗೈಸ್. ಬಾಯ್ ಹೇಳು ಗುಂಡು, ಬಾಯ್.
ಕಿಚ್ಚು ಕೊಡು ಅಂದಳು.
ಕುಚ್ಚು ಕೊಡು ಅಂತ ಯಾಕೆ ಬರ್ತಿದ್ಯಾ?
ಫೋನ್ ಕೊಡು, ವಾಟರ್ ಬಾಟ್ಲು ಕೊಡು,
ಫೋನ್ ಬೇಕಾ? ಫೋನ್ ಎಲ್ಲಿ ಕೊಟ್ಟಿದ್ದೀನ ನನಗೆ? ಒಯ್ ಒಯ್ ಗುಂಡು,
ವಾಟರ್ ಬಾಟ್ಲು ಕೊಡು, ವಾಟರ್ ಬಾಟ್ಲು ಕೊಡು.
ವಾಟ್ರ್ ಬಾಟ್ಲು ಬೇಕಾ? ದೇವ್ಕ ಬಂದಿರೋದು ನಿಮ್ಮ ಮಮ್ಮಿ.
ಅದು ಹಿಡಿಯೋಕ್ಕಾಗಲ್ಲ, ತುಂಬಿದೆ, ನೀರು ತುಂಬಿದೆ.
ಆಗಲ್ಲ ಬಂಗಾರಿ, ಬಾ ನಾವು ಗುಮ್ಮಿ ಗುಮ್ಮಿ ಹೋಗೋಣ.
ಮುಗಿಸ.
ಅದು ಬೇಕು ಅವಳಿಗೆ.
ಯಾಕೆ?
ಹಂಗೆ.
ಇದು ಮಾರನೇ ದಿನದ ಒಂದು ವಿಡಿಯೋ ಕಂಟಿನ್ಯೂಷನ್. ಈಗ ಎದ್ದು ರೆಡಿ ಆಗಬೇಕು ಅಷ್ಟೇ ಗೈಸ್. ಯಾ ಗೈಸ್, ನಾನಿವಾಗ ಹೊರಟಾಯಿತು. ನನ್ನ ಫ್ರೆಂಡ್ ಒಬ್ಬಳು ಇದ್ದಾಳೆ, 10th friend, Harshita ಅಂತ ಅವಳ ಹೆಸರು. ಅವಳಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಅವಳು ಬಂದಮೇಲೆ ಇಬ್ಬರು ಹೊರಡ್ತೀವಿ. ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು, ಇವಳ ಹೆಸರು ಹರ್ಷಿತಾನೆ.
ಇಲ್ಲ, ಯೂಟ್ಯೂಬಲ್ಲಿ ಹಾಕ್ಬಿಡ ಕಣೆ.
ಆಗ್ತೀನಿ ಕಣೆ.
ರಿಯಾಕ್ಷನ್ ನೋಡು ಅವಳ್ದ. ಆಯ್ತಾಯ್ತು ಕಣ ಅಂತ.
ಆಂಟಿ ಸೈಡಿ ಬರಂಟಿ.
ಅದ ಸರಿ ಮಾಡ್ತಾರೆ.
ಹಾಂ. ನೋಡಿ ಗೈಸ್, ಕೇಸರಿ ಬಾತ್ ಒಳಗೆ ಹಾಕೋಕೆ ಹೋಗ್ತಾನ ನನ್ನ ಮಗ. ತೋರ್ಸ್.
ಅಂತ ಮೋಸ.
ಅವನೇ ಅವನೇ. ಇವಳು ಎಲೆನೇ ತೊಳ್ದಿಲ್ಲ, ಎಲೆ ತೊಳೆಯೋಕ್ಕಿಂತ ಮುಂಚೆನೇ ಹಾಕ್ಬಿಟ್ಟು ಹೊರಟ.
ಮೊಬೈಲ್ ಮೇಲೆ ಧ್ಯಾನ ಹೋಗಿತ್ತಲ್ಲ ಅದಕ್ಕೆ. ಕಾವೇಶಿ ತಂಗಿ ಮದ್ವೆ ಬಂದಿದ್ದಾಳೆ ನೋಡಿ ಗಾಯ್ಸ್.
ಕಾವೇಶಿ ತಂಗಿ.
ತುಂಬಾ ಮದ್ವೆ
ಇವಳವಳು ಮಾತಾಡೋವಳು ಇದ್ದಾಳೆ ಹರ್ಷಿತಾ.
ಜನ ಇಲ್ಲ, ತುಂಬಾ ಕೊಟ್ಲೆ ಕೊಡ್ತವಳೆ.
ಇರೋದು ಹೆಂಗ?
ISO ಜಾಸ್ತಿ ಮಾಡು, ಅದು ಔಟ್ಪುಟ್ ರೈಸ್ ಮಾಡ.
ಅಯ್ಯ, ಇವನು ಬೇರೆ ಅಡ್ಡದಲ್ಲಿ ಸೈಡಿ ಬರ. ಎಲ್ಲರಿಗೂ ಒಂದು ಚಿಂತೆ ಆದ್ರೆ ಈ ಮಕ್ಳಿಗಂತೂ ಹೂವು ಆಯೋದೇ ಚಿಂತೆ ಅದು.
ಹಂಗೆ ಸೈಡ್ ಬನ್ನಿ.
ಏಯ್ ಕೇಳೆ, ಓಯ್ ಬಾಯ್ಲಿ, ಇವಾಗ ಹೋಗಿ ಕೇಳು ನಿಮ್ಮ ಚಿಕ್ಕಮ್ಮಂಗೆ, ನಕ್ಷತ್ರ ಕಾಣಿಸ್ತಾ ಚಿಕ್ಕಿ ಎಷ್ಟಿದ್ದು ಅಂತ ಕೇಳು.
ಕೇಳೆ.
ಹೋಗು ಹೋಗು, ಕೇಳು ಕೇಳು ಚಿಕ್ಕಿ, ಕೂಗು. ಇಲ್ಲ ಇವಾಗಲೂ ಪ್ಲೀಸ್ ಈಗ ಕೇಳು, ಪ್ಲೀಸ್ ಈಗ ಕೇಳು ಕೇಳು.
ಅಲ್ಲ ಅಕ್ಕ, ಪಾಪ ಅವನ್ನ ಸಿಂಚು ಬಿಡ, ಸಿಂಚು ಬೈಯುತ್ತೆ.
ಏಯ್ ನೀನು ಕೇಳ ಸಿಂಚು, ಕೇಳು ಸಿಂಚು ಕೇಳು. ಜೋಶ್ ಜೋಶ್ ಇರ್ಬೇಕು.
ತೆಗಿ ಅದನ್ನ, ಅವಳಿಗೆ ಹಿಂಸೆ ಆಗ್ತೈತೆ ಸರನ.
ಕೇಳೋಕ್ ಸಿಂಚು. ಎಷ್ಟಿದ್ವು?
ಎಷ್ಟಿದು?
ಫೋನಲ್ಲೇ ಬ್ಯುಸಿ ಆಗಿರ್ತಾಳೆ ನೋಡಿ.
ಫ್ಯಾಮಿಲಿ ಮ್ಯಾನ್ ಮಾ, ಸಿಂಗಲ್ ಅಲ್ಲ.
ಅಯ್ಯೋ ಫ್ಯಾಮಿಲಿ ಮ್ಯಾನ್ ಅಲ್ಲ ಕಣವ ನೀನು, ಮಣ್ಣು ಮ್ಯಾನಂತೆ ಗೈಸ್. ಜೆಂಡ ಚೇಂಜ್ ಮಾಡ್ಕೊಂಡಿದ್ದಾರೆ. ಈ ಥರ ವೇಷಭೂಷಣಗಳು ಮಾತ್ರ ಹೆಣ್ಣ ಗೈಸ್. ಮದುವೆ ಹೆಣ್ಣು ರಿಸೆಪ್ಷನ್ನಿಗೆ ರೆಡಿಯಾಗಿ ಬಂದಿದ್ದಾರೆ. ಆದರೆ ನಮ್ಮ ಸಿಂಚು ಮಧ್ಯದಲ್ಲಿ ಹೋಗೇ ಬಿಟ್ಲು. ಅವಳು ಗೋಳಿಕೊಂಡು ಗೋಳಿಕೊಂಡು ಹೋಗೇ ಬಿಟ್ಲು ಅತ್ಲಾಗಿ ಆಚೆಗೆ.
ರಘುವ್ರೆ, ಒಂಚೂರು ರಘುವ್ರೆ.
ಫೋಕಸ್ ಆಗಿ ಮದುವೆ ನೋಡ್ತಾ ಇದ್ದಾಳೆ. ಏನಕ್ಕೆ ಅಂತಂದರೆ ನಮ್ಮ ಹುಡುಗಿರ್ದೆಲ್ಲ ಲೈಫ್ ಸೆಟ್ಲ್ ಆಯಿತು, ನಂದೇ ಯಾಕೋ ಟ್ರ್ಯಾಕಿಗೆ ಬರಲಿಲ್ಲ ಅಂತ ಹೇಳ್ಕೊಂಡು ಹೇಳ್ಕೊಂಡು ಅವಾಗಲಿಂದ ನನ್ನ ಜೀವ ತಿಂತಿದ್ದಾಳೆ ಗೈಸ್.
ಇಲ್ಲ ಗೈಸ್, ಬರೀ ಸುಳ್ಳು ಹೇಳ್ತಿದ್ದಾಳೆ ಗೈಸ್.
ಇಲ್ಲ ಗೈಸ್, ನಿಜವಾಗ್ಲೂ ಹೇಳಿಲ್ಲ ನಾನು ಅದನ್ನು ಹೇಳಿದ್ದಿದ್ನ ನಿಮಗೆ
ಸುಳ್ಳು ಗೈಸ್, ನಂಗೆ ಆ ಥರ ಫೀಲೇ ಆಗಲ್ಲ ಗೈಸ್.
ಅಕ್ಕ.
ಸುಳ್ಳು ಹೇಳ್ಬೇಡ ಅರ್ಷಿ.
ಮದುವೆ ಅಂದರೆ ಭಾಳ ನಾಚಿಕೆ ನೋಡಿ ಗೈಸ್. ನೋಡಿ ಫುಲ್ಲು ಖುಷಿ, ಮನಸ್ಸಲ್ಲಿ ಚಂದನ ವನದಂತಹ ಕನಸುಗಳು ಜಾಸ್ತಿ ಗೈಸ್.
ಸುಳ್ಳು ಸುಳ್ಳು ಹೇಳ್ತಿದ್ದಾಳೆ ಗೈಸ್, ನಂಬೇಡಿ ಗೈಸ್. ಚಂದನವನದಂತದೇ ಬೇಕಾ, ಬೇರೆ ಯಾವ್ದು ಬೇಡ. ಫಾರೆಸ್ಟ್ ಹೇಳಿ ಯಾವ್ದಾದ್ರು, ಗೆಂಡೆಕಟ್ಟೆ ಫಾರೆಸ್ಟ್.
ಗೆಂಡೆ ಕಟ್ಟಲ್ಲ ನಿಂದು, ಚಂದನ ವನ ಕಣೆ, ಚಂದನ ವನದಂಥದ್ದು.
ಗೈಸ್, ನಮ್ ಕಾವೇಶ್ರೀಗೆ ಲಿಪ್ಸ್ಟಿಕ್ ಮಾತ್ರ ಡಾರ್ಕ್ ಕಲರ್ ಹಾಕಿ ನಮ್ಮ ಕೊಂದಾಕ್ತವ್ರೆ ಗೈಸ್, ನೋಡಕ್ ಐತಿಲ್ಲ ಇಲ್ಲ.
ಡಾರ್ಕ್ ಕಲರ್ ಅಲ್ಲ, ಪಿಂಕ್ ಕಲರ್ ಗೈಸ್. ಎರಡೆರಡು ಪಕೋಡ ಹಾಕ್ಬಿಟ್ಟಿದ್ದಾರೆ, ಏನಕ್ಕೆ ಅಂತಂದರೆ ಮುಯ್ಯಾಕಿದ್ದಕ್ಕೂ ಸಾರ್ಥಕ ಆಯಿತು ಅಂತ.
ಅಯ್ಯ.
ಹೌದು ತಾನೇ ಗೈಸ್? ಬಸ್ ಸಿಕ್ತು ಅವಳಿಗೆ, ಇವಾಗ ಅವಳು ಹೋದ್ಲು. ಆ್ಯಂಡ್ ನಾನು ಮನೆಗೆ ಹೋಗಿ ಮೈಸೂರಿಗೆ ಹೊರಡೋದೆ ಗೈಸ್. ಇವಾಗ ಫೋನ್ ಮಾಡಿಲ್ಲ. ಹ್ಞೂ, ಗುಡ್ ಗರ್ಲ್. ಹ್ಞೂ, ಓಕೆ ಓಕೆ ಗೈಸ್. ಮದುವೆ ಮುಗಿಸ್ಕೊಂಡು ಬಂದಿದ್ದೀನಿ ಗೈಸ್. ನಮ್ಮ ಆ್ಯಂಕೂರ್ ಮೇಡಮ್ಮು ಇವಾಗ ಕೆಲ್ಸಕ್ಕೆ ಹೊರಡ್ತಿದ್ದಾರೆ. ಆ್ಯಂಕೂರವರು, ಆ್ಯಂಕೂರ್ ತಿರುಗಿ ಒಂಚೂರು ಗೈಸ್. ಅವ್ರು ರೆಡಿ ಆಗ್ತಿದ್ದಾರೆ ಗೈಸ್, ತಿರ್ಗಲ್ಲ ಹಂಗೆಲ್ಲ. ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಮೈಸೂರಿಗೆ ಹೊರಡೋದೆ ಗೈಸ್. ಮೈಸೂರಿಗೆ ಬಂದಿದ್ದೀವ ಅನ್ನೋದು ಡೌಟು ನನಗೆ. ಇಲ್ಲೇ ಎಲ್ಲೋ ಒಂದು ಕಡೆ ಜಾತ್ರೆ ನಡೀತಾ ಇದೆ ಗೈಸ್. ನಿದ್ದೆ ಮಾಡ್ಕೊಬಿಟ್ಟಿದ್ದೆ ನಾನಂತೂ ಫುಲ್ಲು. ಎದ್ದು ನೋಡಿದ್ರೆ ಬಸ್ ನಿಲ್ಸ್ಕೊಂಡಿದ್ರು. ಫುಲ್ಲು ಜಾತ್ರೆ ಜಾತ್ರೆ ಜಾತ್ರೆ, ಎಲ್ಲ ಕಡೆನೂ ಫುಲ್ ಜಾತ್ರೆ ಗೈಸ್.